ಸಣ್ಣ ಸಣ್ಣ ಹುಡುಗಿಯರ್ ಲಾಗ್ ಮಾಡ್ತಾರ, ನೀ ಏನ್ಲೇ?
ನೋಡ್ಬೋದಿಲ್ಲ ಎಷ್ಟು ಚಂದ ಐತಿ, ಒಂಥರ ದೊಡ್ಡವ್ರ ಥರ. ಖುಷಿಗೆ ಚಪ್ಪಲಿ ತೊಗೊಂಡ್ ತೊಗೊಂಬಂದೇವಿ. ಡ್ರೆಸ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆದವು. ಬಟ್ ತೋರಿಸ್ ನಂಗೆ ಡ್ರೆಸ್ ತೋರಿಸ್. ಹಾಯ್ ಹಲೋ ನಮಸ್ತೆ friends, welcome back to our channel. ನೋಡ್ರಿ, ಇವಾಗ ಹನ್ನೆರಡು ಗಂಟೆಯಿಂದ ನಾನು ವೀಡಿಯೋ ಸ್ಟಾರ್ಟ್ ಮಾಡೀನಿ. ಮಮ್ಮಿ ಕಾಲ್ ಮಾಡಿದರೆ ಹೊರಗೆ ಹೋಗಿ ಖುಷಿಗೆ ಸ್ವಲ್ಪ ಏನ ಹಬ್ಬಕ್ಕೆ shopping ಮಾಡ್ಕೊಂಬರ್ರಿ ಅಂತಂದು ಹೇಳಿದರೆ, ಹಿಂಗಾಗಿ ಹೋಗ್ಬೇಕಂತಂದು ಅಂದ್ಕೊಂಡಿವಿ. ಬಟ್ ಇವಾಗ ಬಂದಮೇಲೆ ಕೇಳಬೇಕು, ಏನಾದರೂ ಕೆಲಸ ಆಯಿತು ಏನು ಹೋಗಿ ಬರೋಣ ಅಂತ ಕೇಳಬೇಕು. ಕೇಳಿ ಆದಮೇಲೆ ಹೋಗಿ ಬಂದ್ರೆ ಆಯ್ತಂತ ಅಂದ್ಕೊಂಡೀನಿ. ಬಟ್ ಖುಷಿ ಹೊರಗೆ ಹೋಗ್ಯಾಳ, ಅವ್ರ ಚಿಚ್ಚ ಅವರ ಬಂದ್ರೆ ಅಂದ್ಕೊಂಡೆ ನಾನು. ಅವ್ರ ಚಿಕ್ಕಪ್ಪ ಹೊರಗೆ ಕರ್ಕೊಂಡು ಹೋಗ್ಯಾರ, ಹಿಂಗಾಗಿ ಸ್ವಲ್ಪ ಆಕೆ ಬಂದಮೇಲೆ ಹೋಗಬೇಕು ಏನು ಆಕೆ ಬ ಬರೋದ್ರೊಳಗಾಗಿ ನಾನು ಇವ ಇಬ್ಬರು ಸೇರಿಬಿಟ್ಟು ಹೋಗಿ ಬರಬೇಕು ನೋಡ್ಬೇಕು. ಯಾಕಂತಂದ್ರೆ ಬೆಳಗ್ಗೆ ಏನು ಊಟ ಮಾಡ್ಸಿನಲ್ಲ ಅದಷ್ಟೇ ಊಟ ಮಾಡಿಬಿಟ್ಟು ಹೋಗ್ಯಾಳ ಆಕೆ. ಮತ್ತಿನ್ನು ನಾವಿಬ್ಬರು ಹೋಗಿಬಿಟ್ರೆ ಮತ್ತೆ ಆಕೆಗೆ ಊಟ ಮಾಡಿಸ್ಬೇಕಲ್ಲ, ಹಾಗಾಗಿ ಆಕೆ ಬಂದಮೇಲೆ ಆಕೆ ಆಕಿನೂ ಕರ್ಕೊಂಡು ಇವ ಅವ್ರ ಜೊತೆನ ಮೂರು ಜನ ಸೇರಿ ಹೋದ್ರೆ ಆಯ್ತು ಅಂತಂದು ಅಂದ್ಕೊಂಡೇನಿ. ಬಟ್ ಏನಾಗ್ತೈತೆ ನೋಡ್ಬೇಕು. ಹೋಗಬೇಕಾದ್ರೆ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೇನೆ ನಾನು. ಯಾಕಂತಂದ್ರೆ ಯಾವ ಥರ ಡ್ರೆಸ್ ತೊಗೋತೇನೋ ಏನು ತೊಗೋತೇನೋ ಆಕೆ shopping ಅದನ್ನು ಎಲ್ಲ ನಿಮ್ಗೆ ತೋರಿಸ್ತೇನೆ ಇವತ್ತು. ಇವ ಅವ್ರು ಬಂದಮೇಲೆ ಕೇಳಿ ನೋಡ್ತೇನೆ ನಾನು. ಕೇಳಿ ನೋಡಿದ ಮೇಲೆ ಅವ್ರು ಹೋಗೋಣಂದ್ರಂದ್ರೆ ಹೋಗಕ್ಕೆ ಬರ್ತೈತಿ, ಇಲ್ಲ ಅಂತಂದ್ರೆ ಈ ಇನ್ನು ಜಾಸ್ತಿ ದಿನ ಉಳ್ದಿಲ್ಲ, ನಾಳೆ ಅಥವಾ ನಾಡ್ದು ಎರಡು ದಿನ ಹಬ್ಬನ ಐತಿ. ಹಿಂಗಾಗಿ ನಾನು ಇವತ್ತು ಹೋಗಿ ತರಬೇಕಂತ ಅಂದ್ಕೊಂಡ್ವಿ. ಬಟ್ ಇವ ಅವ್ರು ಏನು ಮಾಡ್ತಾರೇನೋ ನೋಡ್ಬೇಕು. ಇವ ಅವರಿಗೆ ಬಟ್ಟೆ ತೊಂಬರಕ್ಕೆ ಹೋಗೋನು ಅಂತಂದೆ ನಾನು. ಅವ್ರು ಬೇಡ, ಈಗೆಲ್ಲ ಬಿಸಿಲೈತಿ, ಆಮೇಲೆ ಖುಷಿ ಬಂದ್ಮೇಲೆ ಸಾಯಂಕಾಲ ಹೋಗೋಣ ಅಂತಂದ್ರೆ ಸಾಯಂಕಾಲ ಅವರೆಲ್ಲ ಹೊರಗೆ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ, ಹಾಗಾಗಿ ಸಾಯಂಕಾಲನೂ ಬರಂಗಿಲ್ಲ ನೀ ಅಂತಂದು <laughs> ಜಗಳ ಮಾಡ್ಕೊಂಡು ಸ್ವಲ್ಪ ಸಿಟ್ಟು ಮಾಡ್ಕೊಂಡು ಬಂದೆ ನಾನು. ಬಟ್ ಖುಷಿ ಇನ್ನೂ ಆದರೂ ಟೈಮ್ ಎರಡು ಗಂಟೆ ಆಗಕ್ಕೆ ಬಂತ ನಿಯರ್ ನೋಡ್ಬೋದಿಲ್ಲ, ಎರಡು ಗಂಟೆ ಆಗಕ್ಕೆ ಬಂತ, ಆದರೂ ಇನ್ನೂ ಆದರೂ ಬರಾತಿಲ್ಲ ಆಕಿ. ಹಾಗಾಗಿ ಸ್ವಲ್ಪ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡೆ ಮಾಡ್ಕೊಂಡು ಬಟ್ಟೆ ಎಲ್ಲ ಮತ್ತು ಸ್ವಲ್ಪ ಹಂಗೆ ಹೆಂಗಿದ್ದು ಹಂಗೆ ಎಲ್ಲ ಒಗೆದು ಬಿಟ್ಟಿದ್ವಿ ನಾವು. ಹಾಗಾಗಿ ಮಡ್ಚಿಟ್ಟು ಕಾಲ್ ಮಾಡಿದ್ದೆ ನಾನು. ಕಾಲ್ ಮಾಡಿದರೆ ಇನ್ನೂ ಇಲ್ಲೇ ಅದೇನಿ, ಸಮೀಪ ಅದೇನಿ, ಮನೆ ಸಮೀಪಕ್ಕೆ ಬರಾತೇನಂತಂದರೆ ಈಗ ಸ್ವಲ್ಪ ಸಮಾಧಾನ ಅಂತ. ಖುಷಿ ಇರಲಿಲ್ಲ ಅಂದ್ರೆ ಸಿಕ್ಕಾಪಟ್ಟೆ ಬೇಜಾರು ಅನಿಸ್ಬಿಡ್ತೈತಿ. ಇನ್ನು ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡುವ ಮಾಡುವಿದ್ದು, ಹಾಗಾಗಿ ಅವನು ಸ್ವಲ್ಪ ನೆನೆ ಇಟ್ಟರೆ ಆಯ್ತು ಅವ್ರು ಬರೋ ಅಷ್ಟೊತ್ತಿಗೆ. ಆಮೇಲೆ ಸಾಯಂಕ ಸಾಯಂಕಾಲ ಇಲ್ಲ ಅಂತಂದ್ರೆ ಯಾವಾಗಾದ್ರೂ ನನಗೆ ಖುಷಿ ಫ್ರೀ ಇದ್ದಾಗ ಸುಮ್ಮನೆ ಇದ್ದಾಗ ಹೋಗೋದ್ರೆ ಆಯ್ತು ಅಂದ್ಬಿಟ್ಟು ಇವಾಗ ಬಟ್ಟೆ ಎಲ್ಲ ನೆನೆ ಇಡಾತೆ ನಾನು. ಅಷ್ಟರೊಳಗೆ ಖುಷಿ ಬರ್ತಾಳೆ, ಮಲ್ಕೊಂಡಿರ್ತಾಳೋ ಏನು ಮಾಡಿರ್ತಾಳೋ ನೋಡ್ರಿ ಆಕಿ ಬಂದಮೇಲೆ. ಇನ್ನೇನು ಖುಷಿ ಬಂದ್ಲ, ಬಂದ ಕೂಡಲೇ ಮತ್ತೆ ಅವ್ರ ಜೊತೆ ವಾಪಸ್ ಹೋಗ್ತೇನೆ ಅಂತಂದು ಅಳಾಕತ್ತಾಳೆ ನೋಡ್ಬೋದಿಲ್ಲ, ಸಿಕ್ಕಾಪಟ್ಟೆ ಅಳಾತಾಳೆ. ಅವ್ರ ಜೊತೆ ವಾಪಸ್ ಹೋಗ್ತೇನೆ ನಾನು, ಅವ್ರ ಚಿಚ್ಚ ಬಂದಿದ್ರಲ್ಲ ಅವ್ರು ಕಳಿಸಿ ವಾಪಸ್ ಅವ್ರ ಕೆಲಸ ಐತೆ ಅಂದ್ಬಿಟ್ಟು ಹೋದೆ. ಏನೇನೋ shopping ಮಾಡ್ಕೊಂಬಂದಾರೆ, ನಾವೆಲ್ಲ ಡ್ರೆಸ್ ತರ್ಬೇಕಂತಂದು ಹೋಗಾಕಂತಂದು ನಾ ಎಲ್ಲ ಜಗಳ ಮಾಡ್ಕೊಂಡಿದ್ದೆ. ಏನೇನೋ ತೊಗೊಂಬಂದಾರ ತೋರಿಸ್ತಾಳೆ ನೋಡ್ರಿ ಇವಾಗ ಖುಷಿ. ತೋರಿಸ್ ನಂಗೆ ಡ್ರೆಸ್ ತೋರಿಸ್. ಯಾರ್ದದ ತೊಂಬಲ್ ನೋಡೋಣ. ಹಾಂ, ಯಾರ್ದದ?
ಏನೇನೋ ತಂದಿರಲ್ಲ. ಅಯ್ಯೋ ಚಪ್ಲಿ, ಚಪ್ಲಿ ಯಾರ್ದಿದ? ಚಿಚ್ಚಾದ, ಚಿಚ್ಚಾನು. ಮತ್ತೇನು ತಂದಿ ಖುಷಿ? ಹಾಂ, ಯಾರ್ದದ? ಮತ್ತು ಅದ್ರೊಳಗೆ ಏನೋ ಅದಾವ ಅಂತಂದು ನೋಡಾತಾಳಕಿ, ಬಟ್ ಅದ್ರೊಳಗೆ ಇಲ್ಲವ, ಇದು ಈ ಕಡೆ ಇದ್ರೊಳಗೆ ಅದಾವ. ಏನದಾವ ಅದ್ರಾಗ ಖುಷಿ? ಓಯ್ ಅಪ್ಪಾಜಿ, ಏನದಾವ ಅದ್ರಾಗ? ಇಲ್ಲದಾವ ನೋಡಿದ್ರು, ಇದ್ರೊಳಗ ಅದಾವ ನೋಡು. ಹ್ಞೂ ಏನದ? ವಾವ್, ಏನವ? ತೊಂಬಲ್ಲಿ ನೋಡೋಣ. ಅಲ್ಲೈತ್ ನೋಡು, ಅಲ್ಲಿ ಬಿತ್ತು ನೋಡಲ್ಲಿ, ಅಲ್ಲೈತಿ, ಅಲ್ಲಿ ಬಿತ್ತು ನೋಡಲ್ಲಿ, ತೊಂಬಲ್ಲಿ ಕೊಡಿಲ್ಲ ನೋಡೋಣ. ವಾವ್, ಏನಿದು? ಹಾಂ, ಕ್ಲಿಪ್. ಏ ಕೀಳ್ಬಾರ್ದಂಗ ಹಾಕ್ಲಿ ನಿಂಗ, ನಿಂಗೆ ಹಾಕ್ಲಿ. ಕಿತ್ತ ಕಿತ್ತ, ಬರೇ ಕಿತ್ತ. ಹ್ಞೂ ವಾವ್, ಡ್ರೆಸ್ ಕಲರ್ ತಂದಿ ಅನ್ನಿ. ಹ್ಞೂ ತಗೋ. ನೀವು ಶಾನಾರದಿರ್ವಾ ನೀನು ನಿಮ್ಮ ಚಿಕ್ಕಪ್ಪ, ಹೌದಿಲ್ಲ? ಜಾನ್ ಮರಿ. ಹ್ಞೂ ಕಿತ್ತ ಕಿತ್ತ. ಡ್ರೆಸ್ ತೋರ್ಸಪ್ಪಾಜಿ. ಇವು ಅಂಟ್ಕೊಂಡವಲ್ ಖುಷಮ್ಮ. ಹ್ಞೂ ತಗೋ, ಡ್ರೆಸ್ ತೋರ್ಸು, ಡ್ರೆಸ್ ತೋರ್ಸು ಖುಷಿ. ಓಯ್ ಓಯ್, ಇಲ್ಲ ನೋಡಿಲ್ಲ, ಡ್ರೆಸ್ ತೋರ್ಸು. ತೋರ್ಸಂಗಿಲ್ಲಲ್ಲ ನೀ? ಮಸ್ತ್ ಐತ್ವಾ ಖುಷಿ ನಿನ್ನ ಡ್ರೆಸ್, ಫುಲ್ ಸಾಫ್ಟ್ ಐತಿ. ಹಿಡಿ, ಹಿಂಗೆ ಹಿಡ್ಕೊ, ಹಿಂಗೆ ಹಿಂಗೆ ಹಿಡ್ಕೊ. ಅದನ್ನ ಕಳಿಬೇಕಾ? ಬೇಡ, ನಾಳೆ ಹಾಕೊಳ್ಳುವಂತೆ, ನಾಳೆ ಐತಿ ಜಾತ್ರೆ ಹೋಗಂದು ಹಾಕುವಂತೆ. ಫ್ರೆಂಡ್ಸ್ ತಡ್ರಿ, ಈಕಿ ಒಂದು ನಿಮಿಷ ವೇರ್ ಮಾಡಿಬಿಟ್ಟು ತೋರಿಸ್ತಾ ನನ್ನ ಡ್ರೆಸ್ ಹೆಂಗೈತೆ ಅನ್ನೋದನ್ನ. ಬಟ್ ಕ್ವಾಲಿಟಿ ಮಾತ್ರ ಸಖತ್ತಾಗೈತಿ, ಫುಲ್ ಸ್ಮೂತ್ ಐತಿ, ಭಾಳ ಇಷ್ಟ ಆತಿದೆ. ಮತ್ತು ಇದಕ್ಕೆ ತಡಿ ತಡಿ, ಏಳ್ನೂರು ರೂಪಾಯಿ ಕೊಟ್ಟಾರ ನೋಡ್ಬೋದು ಇಲ್ಲಿ. ಸರಿ ತಡ್ರಿ, ಒಂದು ನಿಮಿಷ ವೇರ್ ಮಾಡಿಬಿಟ್ಟು ತೋರಿಸ್ತೇನೆ ನಾನು. ಹ್ಞೂ ತೆಗಿತೇನೆ ತಡಿ. ಏ ತಡಿ, ಅಲ್ಲೇನಿಲ್ಲ ನೋಡ್ರಿಲ್ಲ, ಎಷ್ಟು ಚಂದ ಕಾಣಿಸತೈತಿ. ಕಲರ್ ಅಂತೂ ಸೂಪರ್ ಐತಿ, ಬಟ್ ಇದ್ರೊಳಗೆ ಫೋನ್ ಒಳಗೆ ಅಷ್ಟು ಕ್ಲಿಯರಾಗಿ ಬರತ್ತಿಲ್ಲ. ಓ ಓ ತೋರಿಸ್ತೇನೆ ತಡಿ ತಡಿ.
ಖುಷಿ ಬಾ ಇಲ್ಲಿ ನೋಡೋಣ. ಖುಷಿ ಡ್ರೆಸ್ ತೋರಿಸಿ ಇಲ್ಲಿ ನೋಡೋಣ. ಚಲೋ ಕಾಣತೈತಿ, ಬಟ್ ಸೈಜ್ ಸ್ವಲ್ಪ ದೊಡ್ಡದೈತೆ ಆಕೆಗೆ. ಹಿಂಗಾಗಿ ಸೈಜು ದೊಡ್ಡದಿದ್ದು ತೊಗೋಬೇಕು, ಯಾಕಂತಂದ್ರೆ ಬೆಳೆಯೋ ಮಕ್ಳು ಇರ್ತಾವಲ್ಲ, ಬೇಗ ಬೇಗ ಮತ್ತೆ ಡ್ರೆಸ್ ಎಲ್ಲ ಚಿಕ್ಕವಾಗಿಬಿಡ್ತಾವೆ. ಹಾಗಾಗಿ ಓ ಫ್ರೆಂಡ್ಸ್, ಇನ್ನು ಇವ ಅವ್ರು ಶಾಪಿಂಗ್ ಕರ್ಕೊಂಡು ಹೋಗಂದ್ರೆ ಹೋಗಲಿಲ್ಲ. ಹಾಗಾಗಿ ಅವ್ರ ಅಜ್ಜಿ ಬಂದಮೇಲೆ ಅವ್ರ ಅಜ್ಜಿ ಕರ್ಕೊಂಡು ಹೋಗತ್ತಾರ ಇವಾಗ ಶಾಪಿಂಗ. ಖುಷಿಗೆ ಏನಾದರೂ ತರಬೇಕು ಅಂತಂದ್ರೆ ಅವ್ರ ಮ ಅವ್ರ ಅಜ್ಜಿದು ಎಷ್ಟು ಬೇಕಾದ ಕೆಲಸ ಇರಲಿ, ಎಷ್ಟು ಬೇಕಾದ ಸುಸ್ತಾಗಿರಲಿ, ಹೋಗುನ್ ಬಾ ಅಂತಂದು ಮತ್ತೆ ಕರ್ಕೊಂಡು ಹೋಗಾಕತ್ ಬಿಡ್ತಾಳಾಕಿ. ಹಿಂಗಾಗಿ ಮತ್ತೆ ಹೋಗಿ ಡ್ರೆಸ್ ಎಲ್ಲ ತೊಗೊಂಡ್ ಬರೋಣ, ಆಕೆಗೆ ಏನು ಬೇಕೆಲ್ಲ ತೊಗೊಂಬರೋಣ ಅಂತಂದ್ಬಿಟ್ಟು ಹೋಗಾತೀವಿ. ನೋಡ್ಬೋದು ಇಲ್ಲಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ರಶ್ ಐತಿ ಧಾರವಾಡ ತುಂಬ. ಆದ್ರೆ ಕಡಿಮೆ ಪ್ರೈಸ್ ಒಳಗೆ ಎಲ್ಲಾನು ಸಿಗತ್ತಾವ ಅಂತಂದು ಹೋದಿವಿ. ಬಟ್ ಡ್ರೆಸ್ ಅಂತೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಎಲ್ಲ ರೇಟ್ ಇದ್ವು. ಹಿಂಗಾಗಿ ಕೇಳ್ಕೊಂಡು ಕೇಳ್ಕೊಂಡು ಹೋಗಾತಿದ್ವಿ ನಾವು. ನೋಡ್ಬೋದು ಇಲ್ಲಿ ಎಷ್ಟು ರಶ್ ಐತೆ ಅಂತಂದ್ರೆ. ಮತ್ತು ಈಗ ಏನೇನು ಎರಡೂ ಯುಗಾದಿ ಮತ್ತು ರಂಜಾನ್ ಎರಡೂ ಒಮ್ಮೆ ಬಂದುಬಿಟ್ಟಾವಲ್ಲ, ಹಾಗಾಗಿ ಎಷ್ಟು ಚಂದ ಚಂದ ಬ್ಯಾಗ್ ಮತ್ತು ಬ್ಯಾಂಗಲ್ಸ್, ಸ್ಲಿಪ್ಪರ್ಸ್, ಆಮೇಲೆ ಇಯರಿಂಗ್ಸ್ ಎಲ್ಲಾನು ಕಲೆಕ್ಷನ್ ಸೂಪರಾಗಿದ್ವು. ಆದ್ರೆ ಆರಾಮಾಗಿ ಟೈಮ್ ಇಟ್ಕೊಂಡು ಹೋಗ್ಬೇಕು, ಹಂಗಿದ್ರೆ ಮಾತ್ರ ಎಲ್ಲಾನು ತೊಗೊಳಕಾಗ್ತೈತಿ. ಈಗ ಖುಷಿಗೆ ಡ್ರೆಸ್ ತೊಗೋಬೇಕಂತಂದು ಇಲ್ಲಿ ಶಾಪಿಗೆ ಬಂದೇವಿ. ಬಟ್ ಡ್ರೆಸ್ ಎಲ್ಲಾನು ತೆಗೀಸ್ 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 ನೋಡಾತೀವಿ. ಆದ್ರೆ ಯಾವುದೂ ಇಷ್ಟನ ಆಗತ್ತಿಲ್ಲ. ಯಾಕಂತಂದ್ರೆ ಅವರಿಗೆಲ್ಲ ಸುಸ್ತು ಹೊಡೆದು ಬಿಟ್ಟೈತಿ. ಅವ್ರು ಎಷ್ಟೋ ಜನಕ್ಕೆ ತೋರಿಸಿ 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 ಸುಸ್ತು ಹೊಡೆದು ಬಿಟ್ಟಾರ. ಹಾಗಾಗಿ ಅವ್ರು ಜಾಸ್ತಿ ತೋರ್ಸಾತೇನೆ ಇಲ್ಲ. ಮತ್ತು ಆಕಿ ಸೈಜನ್ನು ಭಾಳ ದೊಡ್ಡ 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 ತೋರ್ಸಾತಿದ್ರೆ, ಹಿಂಗಾಗಿ ನೋಡಿದ್ರೆ ಆಯ್ತು ತಡಿ ಅಂತಂದು ನೋಡಾತಿದ್ವಿ. ಇದು ಪಿಂಕ್ ಈ ಥರ ಕಲರ್ ಎಲ್ಲನೂ ಆಕಿ ಕಡೆ ಅದಾವ. ಹಿಂಗಾಗಿ ಮತ್ತು ಇದು ಕ್ರೀಮ್ ಥರ, ಇದು ಗ್ರೇ ಕಲರ್ ಗತೆ ಇತ್ತು ಸ್ವಲ್ಪ, ಈ ಥರ ಏನು ಇರಲಿಲ್ಲ. ಬಟ್ ಇದು ಯಾಕೋ ಭಾಳ ಓವರ್ ಅನ್ಸಾತಿತ್ತು. ಹಾಗಾಗಿ ನಾನು ಭಾಳ ಒಂಥರ ಗಜಿಬಿಜಿ ಡಿಸೈನ್ ಇತ್ತು, ಹಂಗಾಗಿ ನಾನು ಬೇಡ ಅಂತಂದು ಸುಮ್ಮನಾದೆ. ಆಮೇಲೆ ಸ್ವಲ್ಪ ಏನಾದರೂ ಆಕೆಗೆ ಹೆವಿ ಇರಲಾರ್ದು ಫ್ರೀ ಆಗಿರುವಂಥದ್ದು, ಸ್ವಲ್ಪ ಚುಚ್ಚಲಾರ್ದಂಥ ತೊಗೊಂಡ್ರೆ ಆಯ್ತು ಅಂತಂದು ನಾ ಯೋಚನೆ ಮಾಡತ್ತೀನಿ. ಅವ್ರ ಅಜ್ಜಿ ಸಿಕ್ಕಾಪಟ್ಟೆ ದೊಡ್ಡದಿರಬೇಕು, ಅದೆಲ್ಲ ಫುಲ್ ಹಿಂಗೆ ಫುಲ್ ದೊಡ್ಡದು ಹರಡ್ಕೊಂಡಿರ್ಬೇಕು, ಆ ಥರ ತೊಗೋತಾನ ಅಂತಂದು ಅವ್ರ ಅಜ್ಜಿ ಯೋಚನೆ ಮಾಡತ್ತಾರೆ. ಹಿಂಗಾಗಿ ಅವ್ರಿಗೆ ಇಷ್ಟ ಆಗಿದ್ದು ನನಗೆ ಇಷ್ಟ ಆಗತ್ತಿಲ್ಲ, ನನಗೆ ಇಷ್ಟ ಆಗಿದ್ದು ಅವ್ರಿಗೆ ಇಷ್ಟ ಆಗತ್ತಿಲ್ಲ. ಖುಷಿ ಅಂತೂ ಸಿಕ್ಕಾಪಟ್ಟೆ ಅಳ್ಕೊಂಡ್ ಕುಂತ್ ಬಿಟ್ಟಿದ್ಲ, ಆಕಿಗಂತೂ ಬೇಜಾರಾಗ್ಬಿಟ್ಟಿತ್ತು ನಾವು ನೋಡೋದು ನೋಡಿ. ಗುಡ್ ಮಾರ್ನಿಂಗ್, ನಮಸ್ತೆ ಫ್ರೆಂಡ್ಸ್. ನಾನು ನಿನ್ನೆ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡತ್ತೀನಿ. ಖುಷಿ ನೋಡ್ಬೋದಿಲ್ಲ, ಎದ್ದ ತಕ್ಷಣ ಮೆಹಂದಿ ಎಲ್ಲ ಹಾಕೊಂಡು ರೆಡಿ ಆಗಿಬಿಟ್ಟಾಳಕಿ. ಹಾಯ್ ನೋಡ್ರಿ, ಇಲ್ಲೇ ಖುಷಿ ಎದ್ದ ತಕ್ಷಣ ಮೆಹಂದಿ ಎಲ್ಲ ಹಾಕೊಂಡು ಹಾಕಿಸ್ಕೊಂಡಾಳ, ನನ್ನ ಕಡೆ ಹಾಕಿಸ್ಕೊಂಡು ರೆಡಿ ಆಗ್ಯಾಳ. ನಾನು ಅದಕ್ಕೆ ನಮ್ಮ ಮನೆಯೊಳಗೆ ಒಂದು ಫಂಕ್ಷನ್ ಇತ್ತು, ಹಿಂಗಾಗಿ ಫಂಕ್ಷನ್ ಅಂದ್ರೆ ಮದುವೆ ಇತ್ತು. ನಾವು ಸಮಯನ ಹಾಂ ಏಳನೇ ತಾರೀಕಿನ ಮದುವೆ ಇತ್ತು. ಹಾಗಾಗಿ ನಾನು ಮೆಹಂದಿ ಅದು ಎಲ್ಲ ತೊಗೊಂಬಂದಿದ್ನಲ್ಲ, ಅದನ್ನು ಹಾಕಿಸ್ಕೊಂಡು ರೆಡಿ ಆಗ್ಯಾಳ. ಹೆಂಗೋ ಹಬ್ಬ ಆಯ್ತು ಅಂದ್ಬಿಟ್ಟು. ಎಲ್ಲಿ ವಾಶ್ ಮಾಡಲಿ, ಹಬ್ಬ ಆಯ್ತು ಅಂದ್ಬಿಟ್ಟು ಇವತ್ತು ಹಾಕಿದೆ ನಾನು ಈಕಿಗೆ, ಇರಲಿ ಬಿಡು ಅಂತಂದು. ಬಾ ವಾಶ್ ಮಾಡ್ತೇನೆ ಬಾ, ಇಲ್ಲಿ ಬಾ, ತೊಳಿತೇನೆ ಬಾ.
ಇನ್ನು ಈ ಡ್ರೆಸ್ನ ನಾನು ನಿನ್ನೆ ತೋರಿಸಿದ್ನಲ್ಲ, ಅವ್ರ ಚಿಕ್ಕಪ್ಪ ತಂದಿದ್ರೆ. ಹಿಂಗಾಗಿ ಇದನ್ನು ಒಂದನೇ ದಿನ ಹಬ್ಬ ಇರ್ತೈತಲ್ಲ ಅವತ್ತು ಹಾಕಿನ ನಾನು. ನೆಕ್ಸ್ಟ್ ಡೇ ಯುಗಾದಿದು ಪಾಡ್ಯ ಎಲ್ಲ ಇರ್ತೈತಲ್ಲ ಅದು ಅವಾಗ ನೆಕ್ಸ್ಟ್ ಡೇ ಇನ್ನೊಂದು ಬ್ಯಾರೆದು ಹಾಕಿದ್ರೆ ಆಯ್ತು, ಹೆಂಗೋ ಇನ್ನೊಂದು ಡ್ರೆಸ್ ತಂದಿವಲ್ಲ ಅಂದ್ಬಿಟ್ಟು ಇದನ್ನು ಅಮಾವಾಸ್ಯೆ ದಿನ ಪೂಜೆ ಎಲ್ಲ ಮಾಡಕ್ಕಂದ್ಬಿಟ್ಟು ಇದನ್ನು ಹಾಕಿದೆ ನಾನು. ಎಷ್ಟು ಚೆನ್ನಾಗಿ ರೆಡಿ ಆಗ್ಯಾಳ ಅಂತಂದ್ರೆ ಆಕೆ ಊರಿಗೆ ಹಿಂಗೇನಾರು ಹೊಸ ಡ್ರೆಸ್ ತೊಗೊಂಬಂದ್ರೆ ಸಿಕ್ಕಾಪಟ್ಟೆ ರೆಡಿ ಆಗ್ತಾಳೆ. ನಾ ಮಾಡಿದ್ದೆಲ್ಲನೂ ಮಾಡಿಸ್ಕೋತಾಳೆ, ಎಲ್ಲ ಮೇಕಪ್ ನಾ ಏನೇನು ಹಾಕೋತೀನಿ ಅದನ್ನೆಲ್ಲ ಹಾಕಂತಂದು ಕಾಡಿಸ್ತಿರ್ತಾಳೆ. ನೋಡ್ಬೋದು ಇಲ್ಲಿ ಒಂದು ಕ್ಲಿಪ್ನೂ ಬಿಟ್ಟಿಲ್ಲ, ಎಲ್ಲ ಕ್ಲಿಪ್ನೂ ಹಾಕೊಂಡ್ಬಿಟ್ಟಾಳೆ ಆಕಿ. ಅದನ್ನೆಲ್ಲ ಹಾಕು ಅದನ್ನೆಲ್ಲ ಹಾಕಂದ್ಬಿಟ್ಟು ಹಾಕಿಸ್ಕೊಂಡು ರೆಡಿ ಆಗ್ಯಾಳ. ಫುಲ್ ಅಂದ್ರೆ ಫುಲ್ ಖುಷಿ ಆಗತ್ತೈತಿ ಹೊಸ ಡ್ರೆಸ್ ಮತ್ತು ಈ ಥರ ಕ್ಲಿಪ್ ಮತ್ತು ಹಿಂಗೆ ಏನಾದರೂ ಮೇಕಪ್ ಕಿಟ್ ಎಲ್ಲ ತೊಗೊಂಬಂದ್ಬಿಟ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿರ್ತೈತಿ. ಇನ್ನು ಹಂಗೆ ಮಮ್ಮಿ ಎಲ್ಲ ಇನ್ನು ಒಳಗೆ ದೇವರ ಎಲ್ಲ ಪೂಜೆ ಮಾಡಿಬಿಟ್ಟು ಹೋಗಿದ್ರೆ ಇನ್ನು ಹೊರಗೆ ಸ್ವಲ್ಪ ನಾನು ಗಾಡಿಗಳೆಲ್ಲನೂ ಆಮೇಲೆ ಇವ ಅವ್ರು ಬಂದು ಎದ್ದ ತಕ್ಷಣ ವಾಶ್ ಮಾಡಿಸ್ಬಿಟ್ಟು ಆಮೇಲೆ ಪೂಜೆ ಮಾಡ್ಬೇಕು. ಸ್ವಲ್ಪ ಬಿಸಿಲಾಗುವಷ್ಟೊತ್ತಿಗೆ ಪೂಜೆ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಜಲ್ದಿನ ಎಷ್ಟು ಜಲ್ದಿ ಪೂಜೆ ಮಾಡ್ತೀವಿ ಅಷ್ಟು ಸ್ವಲ್ಪ ಸಮಾಧಾನ ಇರ್ತೈತಿ ಮನಸ್ಸಿಗೆ. ಹಿಂಗಾಗಿ ಆದಷ್ಟು ನಾನು ಜಲ್ದಿನೇ ಎದ್ಬಿಟ್ಟು ಮತ್ತು ಇವ ಅವ್ರನ್ನೂ ಎಬ್ಬಿಸಿ ಗಾಡಿ ಎಲ್ಲ ತೊಳಸ್ಬಿಟ್ಟು ಪೂಜೆ ಮಾಡಿ ನಿಲ್ಲಿಸಿ ನೋಡ್ಬೋದಿಲ್ಲ. ಫ್ರೆಂಡ್ಸ್, ನಿನ್ನೆ shopping ಹೋಗಿ ವಾಪಸ್ ಬರಬೇಕಾದ್ರೆ ಭಾಳ ಲೇಟ್ ಆಯ್ತು. ಹಿಂಗಾಗಿ ನಾನು ರಾತ್ರಿ ಬಂದಮೇಲೆ ಏನೂ ತೋರ್ಸಕ್ಕೆ ಹೋಗಲಿಲ್ಲ. ಮತ್ತು ಅಲ್ಲಿನೂ ಸ್ವಲ್ಪ ಗದ್ದಲ ನಾನು ಭಾಳ ಜಾಸ್ತಿ ಇತ್ತು. ನಿಮ್ಗೆ ವೀಡಿಯೋ ಒಳಗೆ ನೋಡಿರಲ್ಲ ನೀವು, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಗದ್ದಲ ಇತ್ತು. ಹಾಗಾಗಿ ನಾನು ಅಲ್ಲಿ ಏನೂ ತೋರ್ಸೋಕ್ಕಾಗಲಿಲ್ಲ. ಖುಷಿಗೆ ಜಸ್ಟ್ ಖುಷಿಗೆ ಅಷ್ಟು ತೊಗೊಂಡು ಬಂದುಬಿಟ್ವಿ ನಾವು. ಖುಷಿಗೆ ತರಬೇಕಾದ್ರೂ ಸಿಕ್ಕಾಪಟ್ಟೆ ಲೇಟ್ ಆಯ್ತು. ಟೈಮ್ ಒಂಬತ್ತುವರೆ ಹತ್ತು ಗಂಟೆ ಆಗಿ ಬಂತ. ಹಿಂಗಾಗಿ ನಾನು ನನಗಂತಂದು ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಅದ್ರಾಗೂ ಸ್ವಲ್ಪ ರೊಕ್ಕನೂ ಸಾಲ್ಟೇಜ್ ಅದು. ಹಾಗಾಗಿ ನಾನು ಖುಷಿಗೆ ಅಷ್ಟು ತೊಗೊಂಡು ಬಂದ್ವಿ ನಾನು ಮಮ್ಮಿ ಸೇರಿಬಿಟ್ಟು. ಖುಷಿಗೆ ಏನೆಲ್ಲ ತಂದೀವಿ ಅನ್ನೋದನ್ನು ತೋರಿಸ್ತೇನೆ ಇವಾಗ. ಫಸ್ಟ್ ನಾನು ಇದೊಂದು ಇಯರಿಂಗ್ ತೊಗೊಂಡೆ. ನಾನು ನಂಗೆ ನೋಡಿದ ತಕ್ಷಣ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಹಾಗಾಗಿ ನಾನು ಇದನ್ನು ನೋಡಿದ ಕೂಡಲೇ ತೊಗೊಂಡು ಬಂದೆ ನಾನು, ಇಷ್ಟ ಆತು ಅಂದ್ಬಿಟ್ಟು. ಚೆನ್ನಾಗೈತಿ ಹೇಳ್ಬೇಕಂತಂದ್ರೆ ನಂಗೆ ಸ್ವಲ್ಪ ಮದ್ವೆಗೆಲ್ಲ ಸಾರಿ ನೋಡ್ಬೋದಿಲ್ಲ ಎಷ್ಟು ಚಂದ ಐತಂತಂದು. ಸ್ವಲ್ಪ ಮದ್ವೆಗೆಲ್ಲ ಹೋಗೋದಿತ್ತು, ಹಾಗಾಗಿ ನಾನು ಈ ಇಯರಿಂಗ್ಸ್ ತೊಗೊಂಡೆ. ನಾನು ಹಾಕೊಳಕ್ಕೆ ಸ್ವಲ್ಪ ಗ್ರ್ಯಾಂಡಾಗಿ ಚಲೋ ಅನ್ನಿಸ್ತಾವ ಅಂದ್ಬಿಟ್ಟು ಈ ಇಯರಿಂಗ್ ತೊಗೊಂಡೆ ನಾನು. ಹಾಕೊಂಡಾಗಂತೂ ಸಿಕ್ಕಾಪಟ್ಟೆ ಚಂದ ಕಾಣ್ತಾವೆ. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆದವು. ನಮ್ಮ ಮದ್ವೆಗೆ ಒಮ್ಮೆ ಡೈರೆಕ್ಟಾಗಿ ಹಾಕೋತೀನಿ, ಅವಾಗ ನೋಡುವಂತ್ರಿ ನೀವು. ನೋಡ್ರಿ ಇಲ್ಲಿ. ಇನ್ನು ನೆಕ್ಸ್ಟ್ ಈ ಥರ ದೊಡ್ಡವ್ರ ಥರ ಖುಷಿಗೆ ಚಪ್ಪಲಿ ತೊಗೊಂಬಂದೀವಿ. ನೋಡ್ಬೋದಿಲ್ಲ ಎಷ್ಟು ಚೆನ್ನಾಗಿದಾವೆ. ನಮ್ಗೆ ನೋಡಿದ ತಕ್ಷಣ ಒಂಥರ ಕ್ಯೂಟ್ ಕ್ಯೂಟಾಗಿ ಚಂದ ಅನಿಸಿದ್ವು. ಹಾಗಾಗಿ ಇವು ಸ್ವಲ್ಪ ದೊಡ್ಡವ್ರ ಥರ ಈಗ ಮಮ್ಮಿಗಳೆಲ್ಲ ಹಾಕೋತೀವಲ್ಲ ಆ ಥರ ಸ್ಲಿಪ್ಪರ್ ತೊಗೊಂಬಂದೀವಿ. ಸಿಕ್ಕಾಪಟ್ಟೆ ಇಷ್ಟ ಅದು. ಮತ್ತು ಭಾಳ ಕ್ಯೂಟ್ ಇದ್ವಲ್ಲ, ಹಾಗಾಗಿ ನಾವು ಇದೊಂದು ಯಾವಾಗಾದರೂ ಹಿಂಗೆ ಟ್ರೆಡಿಷ್ನಲ್ ಏನಾದರೂ ಹಾಕಿದಾಗ ಹಾಕಕ್ಕೆ ಬರ್ತೈತಿ ಅಂದ್ಬಿಟ್ಟು ಇದೊಂದು ಜೊತೆ ತೊಗೊಂಬಂದೀವಿ. ಇನ್ನು ನೆಕ್ಸ್ಟ್ ನಿನ್ನೆ ಅವ್ರ ಚಿಕ್ಕಪ್ಪ shopping ಹೋದಾಗ ಆ ಡ್ರೆಸ್ ಮ್ಯಾಚನ ಆಗುವಂಥ ಸ್ಲಿಪ್ಪರ್ಸ್ ತೊಗೊಂಬಂದಿದ್ರು. ಬಟ್ ಸ್ಲಿಪ್ಪರ್ ತರಬೇಕಾದ್ರೆ ಏನಾತಂತಂದ್ರೆ ಎರಡೂ ಒಂದೇ ಕಾಲಿಗೆ ಹಾಕೊಳ್ಳುವಂಥ ತೊಗೊಂಡ್ ತೊಗೊಂಡು ಬಂದುಬಿಟ್ಟಾರ ಅವ್ರು. ಹಾಗಾಗಿ ಮತ್ತೆ ವಾಪಸ್ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಡು ತೊಗೊಂಬಂದಾರ ನೋಡ್ಬೋದಿಲ್ಲ.
ಸಿಕ್ಕಾಪಟ್ಟೆ ನಕ್ಬಿಟ್ಟಿವಿ ಅದ್ರ ಸಂಬಂಧಾಗಿ. ನೋಡ್ಬೋದಿಲ್ಲ ಎಷ್ಟು ಚೆನ್ನಾಗಿದಾವೆ ಇವು, ಅಷ್ಟು ಕ್ಯೂಟ್ ಅದಾವೆ. ಮತ್ತು ಸ್ವಲ್ಪ ಹಿಂಗೆಲ್ಲ ಹೀಲ್ಸ್ ಎಲ್ಲ ಇಲ್ಲಿ ಓಪನ್ ಇಲ್ಲ, ಕ್ಲೋಸ್ ಅದಾವೆ. ಹಿಂಗಾಗಿ ಆಕಿಗೆ ಆರಾಮಾಗಿ ಹಾಕೊಂಡು ಅಡ್ಡಾಡಕ್ಕೆ ಬರ್ತೈತಿ. ಅವು ಸ್ವಲ್ಪ ಹೆಂಗಂತಂದ್ರೆ ಬಿಚ್ಕೊಂಡು ಬಿಚ್ಕೊಂಡು ಬೀಳ್ತಿರ್ತಾವೆ, ಬಟ್ ನಡಿತೈತಿ, ಯಾವಾಗಾದ್ರೂ ಒಂದು ಸರಿ ಹಾಕಕ್ಕೆ ನಡಿತೈತಿ. ಇನ್ನು ನೆಕ್ಸ್ಟ್ ಡ್ರೆಸ್ ತೊಗೊಂಬಂದೀವಿ. ಡ್ರೆಸ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆದ, ಬಟ್ ಎಲ್ಲ ಶಾಪ್ ಒಳಗೂ ತಿರುಗಿ ತಿರುಗಿ ಲಾಸ್ಟ್ ಇದ ಇರಲಿ ಬಿಡಪ್ಪ ಅಂತಂದು ಒಂದು ಶಾಪ್ ಒಳಗೆ ತೊಗೊಂಬಂದೆ ನಾನು. ನೋಡ್ಬೋದು ಇಲ್ಲಿ. ಇಲ್ಲಿ ಮೂರು ಫ್ಲವರ್ ಕೊಟ್ಟಾರ ಮತ್ತು ಇಲ್ಲಿ ಒಂದು ಫ್ಲವರ್ ಕೊಟ್ಟಾರ. ಈ ಥರ ಈ ಥರ ಡಿಸೈನ್ ಬಂದೈತಿ ಇದ್ರದ್ದು. ಫುಲ್ ಹಾಕಿದಾಗ ಭಾಳ ಚಂದ ಕಾಣಿಸ್ತೈತಿ, ಬಟ್ ಆಕಿಗೆ ಹಾಕಿಲ್ಲ, ನಾಳೆ ಒಂದೇ ಸರಿ ಹಾಕಿಬಿಡೋಣ ಅಂತಂದ್ಬಿಟ್ಟು ಹಾಕಿಲ್ಲ ನಾನು. ಇನ್ನು ನಾವು ಪ್ರತಿ ಸಲಾನು ಬರೀ ಲೈಟ್ ಕಲರ್ ಚೂಸ್ ಮಾಡ್ಕೊಂಬರ್ತೀವಿ. ಹಿಂಗಾಗಿ ನಾನು ಈ ಸರಿ ಸ್ವಲ್ಪ ಡಾರ್ಕ್ ಕಲರ್ ಇದ್ದಿದ್ದು ತೊಗೊಂಡ್ರೆ ಆಯ್ತು ಅಂದ್ಬಿಟ್ಟು ಡಾರ್ಕ್ ಕಲರ್ ಎಲ್ಲ ನೋಡಾತಿದ್ದೆ ನಾನು. ನನಗೆ ಇಷ್ಟ ಆಗಿದ್ದು ಅವ್ರ ಅಜ್ಜಿಗೆ ಇಷ್ಟ ಆಗತ್ತಿರಲಿಲ್ಲ, ಅವ್ರ ಅಜ್ಜಿಗೆ ಇಷ್ಟ ಆಗಿದ್ದು ನನಗೆ ಇಷ್ಟ ಆಗತ್ತಿರಲಿಲ್ಲ. ಹಾಗಾಗಿ ಸ್ವಲ್ಪ ಇದ ಇರಲಿ ಅಂದ್ಬಿಟ್ಟು ಲಾಸ್ಟ್ ಫೈನಲ್ ಇದನ್ನ <laughs> ತೊಗೊಂಬಂದೀವಿ ನಾವು. ಇದಕ್ಕೆ ಸ್ವಲ್ಪ ಕಡಿಮೆ ಪ್ರೈಸ್ ಇತ್ತು, ಹಾಗಾಗಿ ಇದನ್ನ ತೊಗೊಂಬಂದೀವಿ. ಒಂದು ಸಾವಿರ ರೂಪಾಯಿ ಒಳಗೆ ನೋಡಾತಿದ್ವಿ ನಾವು. ಜಾಸ್ತಿ ರೇಟಿನ ನೋಡೋದು ಬೇಡ, ಈ ಸರಿ ಸ್ವಲ್ಪ ಕಡಿಮೆದ ನೋಡೋಣ ಅಂತಂದು ಒಂದು ಸಾವಿರ ರೂಪಾಯಿದೊಳಗೆ ನೋಡಾತಿದ್ವಿ. ನೋಡ್ಬೋದು ಇಲ್ಲಿ ರೇಟ್ ಎಷ್ಟೈತೆ ಅನ್ನೋದನ್ನು. ಇನ್ನು ಮಾರ್ನಿಂಗ್ ಇದೆ, ನೆಕ್ಸ್ಟ್ ಡೇ ಮಾರ್ನಿಂಗ್ ಇನ್ನು ಎರಿ ಎರಿಬೇಕಲ್ಲ ಇವತ್ತು. ಹಾಗಾಗಿ ನಾನು ಎಣ್ಣೆ ಸ್ನಾನ ಎಲ್ಲ ಮಾಡ್ಸಾಕಂತಂದು ಮೈ ತುಂಬ ಎಣ್ಣೆ ಎಲ್ಲ ಮಸಾಜ್ ಮಾಡೀನಿ. ಒಂದು ಹದಿನೈದು ಇಪ್ಪತ್ತು ನಿಮಿಷ ಆರಾಮಾಗಿ ಆಡ್ಕೊಂಡ್ಬಿಟ್ಲಂದ್ರೆ ಮೈಗೆಲ್ಲ ಚೆನ್ನಾಗಿ ಎಣ್ಣೆ ಹತ್ತೈತಿ. ಹಾಗಾಗಿ ನಾನು ಎಣ್ಣೆ ಹಚ್ಚಿಬಿಟ್ಟು ಈಕಿಗೆ ಸ್ವಲ್ಪ ಬಿಟ್ಟಿದ್ದೆ ನಾನು. ಅಷ್ಟರೊಳಗೆ ಈಕೆ ಈ ಥರ ಎಲ್ಲ ಹಾಕಿಬಿಟ್ಟು ಸ್ನಾನ ಮಾಡ್ಸೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ. ಹಾಗಾಗಿ ಕಾಳು ಹಾಕಿಯನ್ನ ಎಲೆ ಹಾಕಿನ ಅಂತ ಹೇಳ್ಬಿಟ್ಟು ನಾನು ಕೇಳಿ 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 ಸ್ನಾನ ಮಾಡಕ್ಕಂತಂದು ರೆಡಿ ಆಗತ್ತಿದ್ಲೆ. ಇನ್ನು ಹಂಗೆ ಖುಷಿನೂ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡ್ಕೊಂಡು ಬಂದೆ. ನೋಡ್ಬೋದಿಲ್ಲ ಇವತ್ತು ಏನೋ ಒಂದು ಹಬ್ಬದ ವಾತಾವರಣ ಅಂತಂದ್ರೆ ಒಂಥರ ಏನೋ ಚೆನ್ನಾಗಿರ್ತೈತಿ. ಹಾಗಾಗಿ ಒಂದೇನೋ ಮೈಂಡ್ ಫ್ರೆಶ್ ಆಗಿರ್ತೈತಿ, ಒಂಥರ ಏನೋ ಖುಷಿ ಖುಷಿಯಾಗಿರ್ತೈತಿ. ಇನ್ನು ಹಂಗೆ ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇವತ್ತಿನ ದಿನವನ್ನು ಸ್ಟಾರ್ಟ್ ಮಾಡೋಣ್ರಿ. ನೋಡ್ಬೋದಿಲ್ಲ ಇವತ್ತಿನ ಸ್ಪೆಷಲ್ ಏನಂತಂದ್ರೆ ಈ ಥರ ಬಸದ ಶಾವ್ಗೆ ಮಾಡ್ತಾರೆ ಹಳ್ಳಿ ಸೈಡ್ ಎಲ್ಲಾನು. ನಮ್ಮ ಸೈಡ್ ಉತ್ತರ ಕರ್ನಾಟಕ ಸೈಡ್ ಈ ಥರ ಎರ್ಕೊಂಡು ಎಣ್ಣೆ ಸ್ನಾನ ಮಾಡಿಬಿಟ್ಟು ಈ ಥರ ಶಾವ್ಗೆ ಉಣ್ಣೋದು ಪದ್ಧತಿ ಐತಿ. ಹಿಂದಿನ ಕಾಲದಿಂದನೂ ಇದೇ ಪದ್ಧತಿನೇ ಐತಿ. ಅದಾದಮೇಲೆ ಬೇವು ಬೆಲ್ಲನ ಸಮನಾಗಿ ತಿನ್ಬೇಕು ಮತ್ತು ಕಷ್ಟ ಸುಖನ ಸಮನಾಗಿ ಸ್ವೀಕರಿಸ್ಬೇಕು ಅನ್ನೋದು ಹಿಂದಿನ ಕಾಲದಿಂದನೂ ಮಾಡ್ಕೊಂಬಂದಾರ. ಅದನ್ನು ಬೇವು ಬೆಲ್ಲ ಎಲ್ಲ ದೇವರಿಗೆ ಅದನ್ನು ಕೂಡ ನೈವೇದ್ಯ ಹಿಡಿತೀವಿ ಮತ್ತು ಇದನ್ನು ಕೂಡ ನೈವೇದ್ಯ ಹಿಡಿದ್ಬಿಟ್ಟು ಬೇವು ಬೆಲ್ಲನ ನಾವು ಸ್ವೀ ತಿಂತೇವೆ. ತಿಂದ್ಬಿಟ್ಟು ಕಷ್ಟ ಬರಲಿ ಸುಖ ಬರಲಿ ಎರಡೂ ಸಮನಾಗಿ ಸಿಹಿ ಕಹಿನ ಸಮನಾಗಿ ಸ್ವೀಕರಿಸ್ಬೇಕಂತಂದು ಅನ್ಕೋತೀವಿ. ಬಟ್ ಕಷ್ಟನ ಯಾರು ಯಾರೂ ಸ್ವೀಕರ್ಸೋಕೆ ಇಷ್ಟಪಡಂಗಿಲ್ಲ. ಎಲ್ರೂ ಆದಷ್ಟು ಸುಖನ ಬರಲಿ ಅಂತ ನಾವು ಅನ್ಕೋತಿರ್ತೀವಿ. ದೇವ್ರ ಕಡೆ ಆದಷ್ಟು ಸುಖ ಕೊಡಲಿ ಅಂತಂದು ಕೇಳ್ಕೊಳ್ಳೋಣ್ರಿ.
ಎಲ್ರಿಗೂ ಈ ಹಬ್ಬ ಎಲ್ರಿಗೂ ಸುಖ ತಂದ್ಕೊಳ್ಳಿ ಮತ್ತು ಹಂಗೆ ನೆಮ್ಮದಿ ತಂದ್ಕೊಳ್ಳಿ. ಇನ್ನು ಶಾವ್ಗೆ ಕೂಡ ರೆಡಿ ಆಯ್ತು. ಇದನ್ನೆಲ್ಲಾನು ಸ್ವಲ್ಪ ನೀರು ಹಾಕಿ, ನೀರು ಅಂತಂದ್ರೆ ಸ್ವಲ್ಪ ತಣ್ಣೀರು ಹಾಕಿಬಿಟ್ಟು ಆಮೇಲೆ ಬಸಿಬೇಕು. ಇದನ್ನು ಫಸ್ಟ್ ಬಿಸಿನೀರು ಏನೈತಲ್ಲ ಅದನ್ನೆಲ್ಲ ಖಾಲಿ ಮಾಡ್ಕೊಂಡು ಆಮೇಲೆ ತಣ್ಣೀರು ಹಾಕಿಬಿಟ್ಟು ಬಸಿದಿಟ್ರೆ ಅವೆಲ್ಲ ಒಂದಕ್ಕೊಂದು ಅಂಟ್ಕೊಳ್ಳೋಂಗಿಲ್ಲ, ಬಿಡಿ ಬಿಡಿಯಾಗೇ ಇರ್ತಾವೆ. ಇನ್ನು ಹಂಗೆ ನಾನು ಸ್ವಲ್ಪ ಖುಷಿಗೆ ಫಸ್ಟ್ ತಿನ್ನಿಸ್ಬಿಟ್ರೆ ಆಯ್ತು ಅಂದ್ಬಿಟ್ಟು ಖುಷಿಗೆಲ್ಲ ಊಟ ಮಾಡಿಸಿದೆ ನಾನು. ಆಕಿ ಸ್ವಲ್ಪ ಸ್ವೀಟೆಲ್ಲ ಕಡಿಮೆ ತಿಂತಿರ್ತಾಳೆ, ಹಾಗಾಗಿ ಜಲ್ದಿ ಜಲ್ದಿ ತಿನ್ಕೊಂಡ್ಲೆ. ಅದಾದಮೇಲೆ ಇವ ಅವರಿಗೆ ಅವ್ರ ಮಮ್ಮಿ ಮತ್ತು ಖುಷಿ ಇಬ್ಬರು ಸೇರಿಸ್ಬಿಟ್ಟು ಸ್ನಾನ ಮಾಡ್ಸಕ್ಕಂತಂದು ಶಿಸ್ತು ಎಣ್ಣೆ ಮಸಾಜ್ ಮಾಡತ್ತಿದ್ರು. ಇವ ಅವ್ರದ್ದೇನೋ ಒಂಥರ ಅದೃಷ್ಟ, ಆ ಕಡೆ ಮಗಳ ಕಡೆನೂ ಮಾಡಿಸ್ಕೊತಾರೆ, ಈ ಕಡೆ ಮಮ್ಮಿ ಕಡೆನೂ ಮಾಡಿಸ್ಕೊತಾರೆ, ಇಬ್ಬಿಬ್ಬರು ಪ್ರೀತಿ ಕಾಣತ್ತಾರ ಅವ್ರು. ನನಗೂ ಏನು ಕಡಿಮೆ ಇಲ್ಲ, ನಮ್ಮ ಅತ್ತೆ ಆರಾಮಾಗಿ ಎಣ್ಣೆ ಸ್ನಾನ ಮಾಡಿಸಿದ್ರೆ ನನಗೂ ಇನ್ನೂ ಖುಷಿಗೆ ಅಂದ್ಬಿಟ್ಟು ಇದು ಮ್ಯಾಚ್ ಆಗುವಂಥದನ್ನು, ಡ್ರೆಸ್ಸಿಗೆ ಮ್ಯಾಚ್ ಆಗುವಂಥದನ್ನು ಸ್ವಲ್ಪ ಹೇರ್ ಬ್ಯಾಂಡೆಲ್ಲ ಹುಡುಕಿ ಹಾಕಿದೆ ನಾನು. ಅವ್ರ ಪಪ್ಪ ಸ್ವಲ್ಪ ಹಂಗೆ ಫೋಟೋ ಎಲ್ಲ ತೆಗೆದ್ರೆ, ಸ್ಟೋರಿ ಹಾಕೋದು, ಸ್ಟೇಟಸ್ ಹಾಕೋದು ಇದ್ದೇ ಇರ್ತದಲ್ಲ. ಹಬ್ಬ ಇದ್ರೆ ಅಂತೂ ಸಿಕ್ಕಾಪಟ್ಟೆ ಇದೆಲ್ಲ ಫೋಟೋಸ್, ಸ್ಟೋರಿ ಇದನ್ನೆಲ್ಲ ಹಾಕೋದು ಇದ್ದೇ ಇರ್ತೈತಿ. ಹೀಗಾಗಿ ನಾನು ಫೋಟೋ ತೆಗಿ ಅಂದ್ಬಿಟ್ಟು ಇದನ್ನೆಲ್ಲ ಅವ್ರ ಅಜ್ಜಿ ರೆಡಿ ಮಾಡಿಕೊಟ್ಟಿದ್ರು. ಆಕಿ ತೆಗ್ಯಾಕಂತಂದು ಸಿಕ್ಕಾಪಟ್ಟೆ ಗದ್ದಲ ಮಾಡಿ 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 ತೆಗಿಯಾತಿದ್ರು ಅವ್ರ ಪಪ್ಪ ಮತ್ತು ಅವ್ರ ಅಜ್ಜಿ ಅಂತೂ. ಆಕಿ ಫೋಟೋ ತೆಗಿಯೋದಾಗಿರಲಿ ಮತ್ತು ಆಕಿ ಡ್ರೆಸ್ ಮಾಡೋದಾಗಿರಲಿ ಅವ್ರು ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ತೋರಿಸಿ ಎಲ್ಲನೂ ಆಕಿ ರೆಡಿ ಮಾಡಿ ಮಾಡಿ ಕೊಡ್ತಿರ್ತಾರೆ. ನೋಡ್ಬೋದಿಲ್ಲ ಎಷ್ಟು ಸಿಕ್ಕಾಪಟ್ಟೆ ರೆಡಿ ಮಾಡಿ ಆಕಿ ಜೊತೆ ಗುದ್ದಾಡಿ ಗುದ್ದಾಡಿ ಫೋಟೋ ತೆಗಿಯಾತಾರ. ಇನ್ನು ಹಂಗೆ ಸ್ವಲ್ಪ ದೇವ್ರಿಗೆ ಹೋಗಿ ಬಂದ್ರೆ ಆಯ್ತು ಅಂದ್ಬಿಟ್ಟು ದೇವ್ರಿಗೆ ಹೋಗಾತೀವಿ. ನೋಡ್ಬೋದಿಲ್ಲ ಖುಷಿನೂ ಬರಾತಾಳ. ಮತ್ತು ಹಂಗೆ ಇವ ಅವರು ಮತ್ತು ನಾನು, ಮಮ್ಮಿ ಮತ್ತು ಗಿರೀಶ ಮತ್ತು ನಡು ಹೋದ್ಮೇಲೆ ಅಪ್ಪಾಜಿನೂ ಬರ್ತಾರೆ, ಅವ್ರನ್ನೂ ಕರ್ಕೊಂಡು ಹೋಗ್ಬೇಕು.
ಯಾರ?
ಹ್ಮ್ ಹ್ಮ್
ಹ್ಮ್ ನಾ ಬಿಟ್ಟಿವಿ ಈಗ.
ಹೊಂಟಾವ ನೋಡಿ ನಿನ್ನ ಅಂಬಗಳು ಪಾಪು, ಅಂಬಗಳ ಇನ್ನು ಹೊಂಟಾವ. ಎಲ್ಲಿ ಬರ್ತಿ?
ರೋಡ್ ಮಾಡಾಕ ಸುಮ್ಮನೆ ರೋಡ ಮಾಡವಲ್ಲ ನೋಡಿ ಸುಮ್ಮನೆ.
ಅಮ್ಮ ಅದಾರ.
ಅಲ್ಲೊಂದು ಎಲ್ಲೋ ರೋಡ್ ಮಾಡ್ಯಾರಲ್ಲ ಅಲ್ಲಿ.
ಹ್ಮ್.
ಪಿಚ್ ಪಿಚ್ ಭಾಳ ಅದಾವ ಪಿಚ್ ಮಾಡ್ಕೋತ ಬಾರಿ.
ಅವಲ್ಲೇ ಕಳ್ಸಿದ್ ನೋಡ್ಗ ಒಂದ್ ಕಾಯಿ ತೆಳಗ. ಹ್ಮ್
ಹಾಯ್.
ಹಾಗೆ
ಸಣ್ಣ ಸಣ್ಣ ಹುಡುಗ್ಯಾರ ಲಾಗ್ ಮಾಡ್ತಾರ, ನೀ ಏನ್ಲೇ?
ನಿನ್ಗ ಬರಂಗಿಲ್ಲ ಮೊದ್ಲು.